ಹಾಯ್, ಹಲೋ, ನಮಸ್ಕಾರ. ಲಕ್ಷಾಂತರ ರೂಪಾಯಿ ಕೊಟ್ಟು ಗಾಡಿಗಳನ್ನ ಪರ್ಚೇಸ್ ಮಾಡ್ತೀವಿ. ಅದೇ ಸೇಫ್ಟಿ ವಿಚಾರ ಅಂತ ಬಂದಾಗ ಹಿಂದೆ ಮುಂದೆ ನೋಡ್ಬಿಡ್ತೀವಿ. ಯಾವುದಾದ್ರೂ ಒಂದು ಇನ್ಸಿಡೆಂಟ್ ಆಗಬೇಕು, ಅಲ್ಲಿವರೆಗೂ ನಮಗೆ ಜ್ಞಾನೋದಯ ಆಗೋದೇ ಇಲ್ಲ. ಇನ್ನು ಈ ಬ್ಯುಸಿ ಸ್ಕೆಡ್ಯೂಲಲ್ಲಿ, ಟ್ರಾಫಿಕ್ ಜಾಮಲ್ಲಿ ಗಾಡಿಗಳನ್ನ ಅಲ್ಲಿ ಇಲ್ಲಿ ನಿಲ್ಲಿಸಿ, ಅದು ಎಸ್ಪೆಷಲಿ ನೋ ಪಾರ್ಕಿಂಗ್ ಜಾಗದಲ್ಲಿ ನಿಲ್ಲಿಸ್ಬಿಡ್ತೀವಿ. ಆಗ ಹಿಂದೆ ಬರೋನ್ಗೂ ಜಾಗ ಇಲ್ಲ, ಮುಂದೆ ಹೋಗೋನ್ಗೂ ಜಾಗ ಇಲ್ಲ. ಇದಕ್ಕೆಲ್ಲ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಸಿಕ್ಬಿಟ್ರೆ ಸಾಕಪ್ಪ ಅಂತ ಎಷ್ಟೊಂದು ಸತಿ ಅನ್ಕೋತಾ ಇರ್ತೀವಿ. ಆಗ ನಮಗೆ ಸಿಕ್ಕಿದ್ದೇ ಈ ನಮ್ಮ ಕರ್ನಾಟಕದವರು ಒಂದು ಪರ್ಮನೆಂಟ್ ಸೊಲ್ಯೂಷನ್ನ ಹುಡುಕಿದ್ದಾರೆ, ಕೋಟ್ಯಾಂತರ ಜನಕ್ಕೆ ಹೆಲ್ಪ್ ಆಗುವಂತಹ ಈ ಸೊಲ್ಯೂಷನ್. ಹಾಗಾದರೆ ಈ ಸೊಲ್ಯೂಷನ್ ಯಾವೆಲ್ಲ ರೀತಿಯಾಗಿ ಯೂಸ್ ಮಾಡಬೇಕು, ಅದರ ಅಪ್ಲಿಕೇಶನ್ಸ್ ಏನು ಅಂತ ನಾನು ಅವ್ರ ಹತ್ರನೇ ಮಾತಾಡಿಸ್ತಾ ಹೋಗ್ತೀನಿ. MySafety 24x7 marketing head Sandeep Patil ನನ್ನ ಜೊತೆ ಇದ್ದಾರೆ. ಸರ್, ನಮಸ್ಕಾರ.
ನಮಸ್ಕಾರ ಮ್ಯಾಮ್.
ಸರ್, ಪ್ರಾಡಕ್ಟ್ನ ಯಾವ ಉದ್ದೇಶದಿಂದ ಸ್ಟಾರ್ಟ್ ಮಾಡಿದ್ರಿ, ಯಾವಾಗ ಸ್ಟಾರ್ಟ್ ಮಾಡಿದ್ರಿ?
ಮ್ಯಾಮ್, ನಾವು ಆಲ್ಮೋಸ್ಟ್ ಆಲ್ ಲಾಸ್ಟ್ 2 ಇಯರ್ಸಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್
ಸೊ ಯಾವ ಉದ್ದೇಶದಿಂದ ಅಂತ ಕೇಳಿದಾಗ, ಇವತ್ತು ನಾವು ಟೆಕ್ನಾಲಜಿ ಅನ್ನೋದು ಸಿಕ್ಕಾಪಟ್ಟೆ ಬೆಳೆದಿದೆ.
ಹ್ಮ್
ಇವತ್ತು ನಾವು ಕೂತಿರೋ ಜಾಗದಲ್ಲೇ 5 ಮಿನಿಟ್ಸಲ್ಲಿ ನಾವು ಫುಡ್ ಆರ್ಡ್ರ್ ಮಾಡ್ಬೋದು, ಗ್ರಾಸರೀಸ್ ಆರ್ಡ್ರ್ ಮಾಡ್ಬೋದು, ಮೆಡಿಸಿನ್ಸ್ ಎಲ್ಲ ಆರ್ಡ್ರ್ ಮಾಡ್ಬೋದು.
ಹ್ಮ್
ಆದರೆ ವೆಹಿಕಲಿಂದ ತೊಂದರೆ ಆಗ್ತಾ ಇದೆ ಅಂದರೆ ಪಬ್ಲಿಕ್ಗೆ ಆ ವೆಹಿಕಲ್ ಓನರ್ನ ಅಲ್ಲಿಗೆ ಕರ್ಸೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ.
ಹ್ಮ್
ಜೊತೆಗೆ ಏನಾದರೂ ಅಪಘಾತಗಳಾದಾಗ, ಆಕ್ಸಿಡೆಂಟ್ಸ್ ಆದಾಗ ನಾರ್ಮಲ್ ಆಗಿ ಏನಂದರೆ ಅಲ್ಲಿರ್ತಕ್ಕಂಥ ಪಬ್ಲಿಕ್ ಪ್ಯಾನಿಕ್ ಆಗ್ತಾರೆ.
ಹ್ಮ್
ಜೊತೆಗೆ ಆ ವೆಹಿಕಲ್ ಓನರ್ ಆಕ್ಸಿಡೆಂಟ್ ಆಗಿರೋ ಸಂದರ್ಭದಲ್ಲಿ ಆ ಪರ್ಸನ್ ಕೂಡ ಪ್ಯಾನಿಕ್ ಆಗಿ ಅನ್ಕಾನ್ಷಿಯಸ್ ಆಗಿರ್ತಾರೆ.
ಹ್ಮ್
ಅಂಥ ಟೈಮಲ್ಲಿ ಆ ವ್ಯಕ್ತಿಯ ಫ್ಯಾಮಿಲಿ ಮೆಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಹೈಲಿ ಇಂಪಾಸಿಬಲ್ ಆಗಿದೆ ಇವತ್ತಿನ ಕಾಲದಲ್ಲಿ.
ಹ್ಮ್
ಹಾಗಾಗಿ ಅದಕ್ಕೊಂದು ಸೊಲ್ಯೂಷನ್ ಬೇಕಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ನಾವು MySafety 24x7 ಪ್ರಾಡಕ್ಟನ್ನು ನಾವು ಲಾಂಚ್ ಮಾಡ್ತೀವಿ.
ಹ್ಮ್
ಅದು QR code based ಮೇಲೆ ಇರುತ್ತೆ.
ಹ್ಮ್
ಯಾಕಂದರೆ ಇವಾಗ ಯಾರೇ ಆಗಲಿ, ಸೊ ನಮ್ಮ ನಂಬರ್ ಗೊತ್ತಾಗಬಾರ್ದು, ಇಲ್ಲ ಪಬ್ಲಿಕ್ ನಂಬರು ನಮಗೆ ಬರಬಾರ್ದು, ಇಲ್ಲ ವೆಹಿಕಲ್ ಓನರ್ ನಂಬರ್ ಪಬ್ಲಿಕ್ಗೆ ಗೊತ್ತಾಗಬಾರ್ದು ಅನ್ನೋ ಒಂದು ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಎಷ್ಟೋ ಜನ ಕಾಲ್ ಮಾಡೋದಿಲ್ಲ.
ಹ್ಮ್
ಹಾಗಾಗಿ ಒಂದು QR code scanner ಮುಖಾಂತರ ಸ್ಕ್ಯಾನ್ ಮಾಡಿದ್ರೆ ಸಾಕು, ಸಾಕಷ್ಟು ಸಮಸ್ಯೆಗಳನ್ನು ನಾವು ನಿವಾರಣೆ ಮಾಡ್ಬೋದು related to vehicles.
ಹ್ಮ್ Correct sir. ನಮ್ಮ ಜನಗಳಿಗೆ ಹೇಗೆ ಅಂತ ಹೇಳಿದ್ರೆ, ಲಕ್ಷಾಂತರ ರೂಪಾಯಿ ಕೊಟ್ಟು ಗಾಡಿಗಳನ್ನ ತಗೋತಾರೆ.
ಹೌದು.
ಅದೇ ಒಂದು ISI mark ಇರೋ ಹೆಲ್ಮೆಟ್ನ ಪರ್ಚೇಸ್ ಮಾಡಿ ಅಂದ್ರೆ ಮಾತ್ರ ಮಾಡೋದಿಲ್ಲ. ಆದರೆ ಈ ಒಂದು ಇನ್ಸಿಡೆಂಟ್ ಎಲ್ಲ ಆಗ್ತಾ ಬಂದಾಗ ನೀವೊಂದು ಸ್ಕ್ಯಾನರ್ ಕೋಡ್ನ ರಿಲೀಸ್ ಮಾಡಿ ಅದು ಜನರು ಎಷ್ಟು ತಗೊಳ್ಬಹುದು ಅಂತ ನಿಮಗೆ ಅಪ್ರೋಚಬಲ್ ಅಂತ ಹೇಗೆ ಅನ್ನಿಸ್ತು ಹಾಗಾದ್ರೆ?
ಎಸ್ ಮ್ಯಾಮ್, ನೀವು ಹೇಳಿದ್ದು ಕರೆಕ್ಟ್ ಇದೆ. ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂದರೆ ಫೈನ್ಗೋಸ್ಕರ ಭಯ ಬಿದ್ದು ಹೆಲ್ಮೆಟ್ ಹಾಕ್ತಾ ಇದ್ದಾರೆ.
ಕರೆಕ್ಟ್.
ಫೈನ್ ಬೀಳುತ್ತೇನೋ ಅನ್ನೋ ಥರ ಲೈಕ್ ಸೀಟ್ ಬೆಲ್ಟ್ ಹಾಕ್ತಾ ಇದ್ದಾರೆ, ಫೈನ್ ಬೀಳ್ಬೋದೇನೋ ಅನ್ನೋ ಕಾರಣಕ್ಕಾಗಿ. ಆದರೆ ಆ್ಯಕ್ಚುಲಿ ನಮ್ಮ ಸೇಫ್ಟಿ ನಮ್ಮ ಕೈಯಲ್ಲಿದೆ.
ಹ್ಮ್
ಯಾವಾಗ ಅಪಘಾತಗಳಾಗುತ್ತೆ, ಯಾವ ಸಂದರ್ಭದಲ್ಲಾಗುತ್ತೆ ಅಂತ ನಾವು ಊಹೆನೇ ಮಾಡಲಿಕ್ಕಾಗೋದಿಲ್ಲ. ಕಾರಣ ಏನಂದರೆ, ನಮ್ಮ ಬ್ಯಾಂಗ್ಳೂರೇ ಎಕ್ಸಾಂಪಲ್ ತೊಗೊಂಡ್ರೆ ಸರಿಸುಮಾರು ಜನಸಂಖ್ಯೆ ಹೇಗೆ ಬೆಳೀತಾ ಇದೆಯೋ ಅದೇ ಥರನೇ ವೆಹಿಕಲ್ ಸಂಖ್ಯೆ ಕೂಡ ಬೆಳೀತಾ ಇದೆ.
ಹ್ಮ್
ಸೊ ಆ ನಿಟ್ಟಿನಲ್ಲಿ ಆಲ್ಮೋಸ್ಟ್ 80% ಆಫ್ ವೆಹಿಕಲ್ಸ್ ಏನು ಮಾಡ್ತಾರೆ, ರೋಡಲ್ಲೇ ಪಾರ್ಕ್ ಮಾಡ್ತಾರೆ, ಅಡ್ಡಾದಿಡ್ಡಿ ಗಾಡಿ ನಿಲ್ಲಿಸ್ತಾರೆ, ಗ್ಲಾಸ್ಗಳು ಓಪನ್ ಮಾಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವರು ಅರ್ಜೆನ್ಸಿಯಲ್ಲಿ ಎಮರ್ಜೆನ್ಸಿ ಸಿಚುವೇಶನ್ ಲೈಟ್ಸ್ ಎಲ್ಲ ಆನ್ ಮಾಡಿಬಿಟ್ಟಿರ್ತಾರೆ.
ಹ್ಮ್
ಅಂಥ ಟೈಮಲ್ಲಿ ಆ ವೆಹಿಕಲ್ ಓನರ್ನ ಆ ಜಾಗಕ್ಕೆ ಕರೆಸ್ಬೇಕು ಅಂದರೂ ಕೂಡ ಈಗ ಪ್ರೆಸೆಂಟ್ ಆಗೋದಿಲ್ಲ, ಯಾಕಂದರೆ ಯಾವುದೇ ಕಾರಣಕ್ಕೂ ಅವರು ಫೋನ್ ನಂಬರ್ನ ಡಿಸ್ಪ್ಲೇ ಮಾಡೋದಿಲ್ಲ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ.
ಹ್ಮ್
ಹಾಗಾಗಿ MySafety 24x7 QR code car ಮೇಲೆ ಇದ್ದರೆ ನೋಡಲಿಕ್ಕೆ ಇದು ತುಂಬ ಸಿಂಪಲ್ ಇದೆ, ಒಂದೇ ಥೀಮಲ್ಲಿದೆ. ಆ್ಯಕ್ಚುಲಿ ಏನಂದರೆ ಸ್ಕ್ಯಾನ್ ಮಾಡಿ ವೆಹಿಕಲ್ ಓನರ್ನ ಕರೆಸೋದ್ ಮುಖಾಂತರದಿಂದ ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ರಾಂಗ್ ಪಾರ್ಕಿಂಗ್ ಮಾಡೋದ್ರಿಂದ ಅದು ಟ್ರಾಫಿಕ್ ಜಾಮ್ ಅನ್ನೋದು ನಿಯಂತ್ರಣ ಮಾಡ್ತಕ್ಕಂಥ ಕೆಲಸ ಮಾಡ್ಬೋದು.
ಹ್ಮ್
ಆ್ಯಂಡ್ ಆ ವೆಹಿಕಲ್ ಕೂಡ ಸೇಫ್ಟಿ ಕೊಟ್ಟಂಗೆ ಆಗುತ್ತೆ, ಸೆಕ್ಯೂರಿಟಿ ಥರ ಇರುತ್ತೆ ಮ್ಯಾಮ್ ಇದು.
ಓಕೆ, ಸೊ ಹಾಗಾದ್ರೆ ಎಲ್ಲಿಂದ ನೀವು ಸ್ಟಾರ್ಟ್ ಮಾಡಿದ್ದು? ನಿಮ್ಮ ಬೇಸ್ ಸ್ಟಾರ್ಟ್ ಆಗಿದೆ ಎಲ್ಲಿ?
ಬೇಸ್ ಬ್ಯಾಂಗ್ಳೂರೇ ಮ್ಯಾಮ್.
ಓಕೆ
ಸೊ ಬ್ಯಾಂಗ್ಳೂರಿಂದನೇ ನಾವು ಸ್ಟಾರ್ಟ್ ಮಾಡಿದ್ದು.
ಓಕೆ ಸರ್, ಇವಾಗ ಪ್ರಾಡಕ್ಟ್ ಅಂತ ಬಂದಾಗ ನೀವು QR code ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಸುಮಾರು ಜನ QR ಕೋಡನ್ನ ಗಾಡಿ ಮೇಲೆ ಅಂಟಿಸ್ಕೊಳ್ಳೋದಕ್ಕೆ ಏನೋ ಇಷ್ಟಪಡೋದಿಲ್ಲ ಅಲ್ವಾ ನೀವು?
ಹ್ಞೂ ಹ್ಞೂ ಹ್ಞೂ
ಸೊ QR ಕೋಡನ್ನ ಯಾಕೆ ಅದೇ ಒಂದು ಪರ್ಟಿಕ್ಯುಲರ್ ಆಗಿ ಹೋಗ್ಲಿ ಅಂತ ನೀವು ಆ ಪ್ರಾಡಕ್ಟ್ನ ತಗೊಂಡ್ರಿ?
Because ಏನಂದರೆ ನಾವು ನಂಬರ್ನ ಡಿಸ್ಪ್ಲೇ ಮಾಡೋಕ್ಕಾಗೋದಿಲ್ಲ.
ಹ್ಮ್
ಆಗಿದ್ಮೇಲೆ QR ಕೂಡ, ಅದು QR code ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ನೀವು ಡಿಸ್ಪ್ಲೇಯಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್ ಹ್ಮ್ ಹೌದು, ಆ್ಯಕ್ಚುಲಿ.
ಸೊ ಆ QR ಕೋಡಿಂದ ಆಲ್ರೆಡಿ ಆ QR code ಮೇಲೆ ನಾವು ಮೆನ್ಷನ್ ಮಾಡಿದ್ದೀವಿ, ಇದು ಎಮರ್ಜೆನ್ಸಿ ಪರ್ಪಸ್ಗೆ ಇದು ಹೆಲ್ಪ್ ಆಗುತ್ತೆ ಅಂತೇಳಿ.
ಹ್ಮ್ ಹ್ಮ್
ಈಗ ಯಾವುದೇ ಒಂದು ಎಮರ್ಜೆನ್ಸಿ ಸಿಚುವೇಶನ್ ಆದಾಗ ಪಬ್ಲಿಕ್ ಬಂದು ಏನು ಮಾಡ್ತಾರಂದರೆ ವೆಹಿಕಲ್ ಹಿಂದೆ ಮುಂದೆ ಎಲ್ಲ ನೋಡ್ತಾರೆ.
ಹ್ಮ್ ಕರೆಕ್ಟ್.
ಸೊ ನಂಬರ್ ಪ್ಲೇಟ್ ಹತ್ರ ನೋಡ್ತಾರೆ, ಯಾವ ಊರ್ದಪ್ಪ ಇದು, ಏನಿದು ಅಂತ ತಿಳ್ಕೊಳ್ಳಿಕ್ಕೆ.
ಹ್ಮ್
ಸೊ ಅಂಥ ಟೈಮಲ್ಲಿ ಈ QR code ಕಾಣಿಸಿದಾಗ ಅದ್ರ ಮೇಲೆ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ವೆಹಿಕಲ್ ಓನರ್ ಅಂತ ಇರುತ್ತೆ.
ಹ್ಮ್
ಪರ್ಪಸ್ ಎಮರ್ಜೆನ್ಸಿ ಪರ್ಪಸ್ಗೆ ಇದಿದೆ ಅಂತೇಳಿ ಗೊತ್ತಾಗುತ್ತೆ.
ಓಕೆ.
ಆಗ ಸ್ಕ್ಯಾನ್ ಮಾಡಿ, ಆ್ಯಂಡ್ ಯಾವುದೇ ಸ್ಕ್ಯಾನರ್ ಮುಖಾಂತರ ಮಾಡ್ಬೋದು, ನಮ್ಮ ಅಪ್ಲಿಕೇಶನಿಂದನೇ ಮಾಡಬೇಕಂತ ಏನಿಲ್ಲ.
ಓ ಹ್ಮ್ ಹ್ಮ್
ಯಾವುದೇ ಒಂದು ಸ್ಕ್ಯಾನರ್ ಮುಖಾಂತರ ಸ್ಕ್ಯಾನ್ ಮಾಡಿದ್ರೆ ಇಮ್ಮಿಡಿಯೇಟಾಗಿ ಅಲ್ಲಿ ಆಪ್ಷನ್ಸ್ ಆಲ್ರೆಡಿ ಕಸ್ಟಮೈಸ್ಡ್ ಮಾಡಿರ್ತೀವಿ.
ಹ್ಮ್ ಓಕೆ.
ಹಲವಾರು ಆಪ್ಷನ್ಸ್ ಇರುತ್ತೆ, ಲೈಕ್ ಆಕ್ಸಿಡೆಂಟ್ ಆಪ್ಷನ್ಸ್ ಏನಾದರೂ ಆಗಿದೆಯಾ, ಆಕ್ಸಿಡೆಂಟ್ ಆಗಿದೆಯಾ, ಅಥವಾ ಏನಾದರೂ ರಾಂಗ್ ಪಾರ್ಕಿಂಗ್ ಮಾಡಿದಾರಾ, ಲೈಟ್ಸ್ ಆನ್ ಮಾಡಿದಾರಾ, ಅಥವಾ ಏನಾದರೂ ಫೈರ್ ಥ್ರೆಟ್ ಆಪ್ಷನ್ ಏನಾದ್ರು ಇದೆಯಾ.
ಹ್ಮ್
ಫೈರ್ ಥ್ರೆಟ್ ಯಾಕಂದರೆ ಗಾಡಿ ಅಂದಾಗ ಡಸ್ಟ್ಬಿನ್ ಪಕ್ಕದಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಹೋಗಿರ್ತಾರೆ.
ಹ್ಮ್
ಅಕಸ್ಮಾತ್ ಆಗ ಬೆಂಕಿ ಏನಾದರೂ ಅಂಟ್ಕೊಂಡಾಗ ಆ ಥರ ಏನಾದರೂ ಸಂದರ್ಭ ಇದ್ದಾಗ ವೆಹಿಕಲ್ ಓನರ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ಒಂದು ಆಪ್ಷನ್ನು ಪಬ್ಲಿಕ್ಕಲ್ಲಿ ಕೊಟ್ಟರೆ ಖಂಡಿತ QR ಕೋಡನ್ನು ಸ್ಕ್ಯಾನ್ ಮಾಡಿ ಪಬ್ಲಿಕ್ ಬಂದ್ಬಿಟ್ಟು ವೆಹಿಕಲ್ ಓನರ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಮ್ಯಾಮ್.
ಹ್ಮ್ ಹ್ಮ್ ಓಕೆ, ಈಗ ಸುಮಾರು ಜನಕ್ಕೆ ಅನ್ಸುತ್ತೆ ಸರ್, ನೀವು ಒಂದು ಪಾಯಿಂಟ್ ಹೇಳಿದ್ರಿ, ಯಾವುದೇ ಒಂದು ಅಪ್ಲಿಕೇಶನ್ ಮುಖಾಂತರ ನೀವು QR ಕೋಡನ್ನ ಸ್ಕ್ಯಾನ್ ಮಾಡ್ಬೋದು ಅಂತ ಹೇಳಿ.
ಹೌದು ಹೌದು ಹೌದು.
ಹಾಗಾದ್ರೆ ಯಾವೆಲ್ಲ ಅಪ್ಲಿಕೇಶನ್ಸ್? ಯೂಶಲಿ ಗೂಗಲ್ ಲೆನ್ಸ್ ಇರಬಹುದು ಅಥವಾ?
ಎಸ್, ಗೂಗಲ್ ಲೆನ್ಸಲ್ಲಿ ಮಾಡ್ಬೋದು ಆ್ಯಂಡ್ ಕ್ಯಾಮ್ರಾಯಿಂದನೂ ಮಾಡ್ಬೋದು.
ಓಕೆ. ಹ್ಮ್
ಸೊ ಇವಾಗ ಆಲ್ರೆಡಿ ಟೆಕ್ನಾಲಜಿ ಬೆಳೆದಿದೆ, ಎಲ್ಲ ಕಡೆ ಸ್ಕ್ಯಾನರ್ಸ್ ಇದೆ.
ಹ್ಮ್ ಹ್ಮ್
ಸೊ ಸ್ಕ್ಯಾನ್ ಮಾಡಿ, ಸೊ ಆಲ್ರೆಡಿ ಆಪ್ಷನ್ಸ್ ಇರುತ್ತೆ, ಮೆನ್ಷನ್ ಮಾಡಿ ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಇಮ್ಮಿಡಿಯೇಟಾಗಿ ವೆಹಿಕಲ್ ಓನರ್ಗೆ ನಾರ್ಮಲ್ ಕಾಲ್ ಒಂದು ಹೋಗುತ್ತೆ, ನಾರ್ಮಲ್ SMS ಹೋಗುತ್ತೆ, ಜೊತೆಗೆ ಅಲರ್ಟ್ ಸೌಂಡ್ ಹೋಗುತ್ತೆ.
ಹ್ಮ್ ಓಕೆ. ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಈ ಮೂರು ಮಾರ್ಗದಲ್ಲಿ ಆ್ಯಂಡ್ ಇನ್ ಆ್ಯಪಲ್ಲಿ ನೋಟಿಫಿಕೇಶನ್ ಹೋಗುತ್ತೆ. ಇನ್ಕೆ ಅವರ ಆ್ಯಪ್ ಬಳಕೆದಾರರಾಗಿದ್ದರೆ ಇನ್ ಆ್ಯಪಲ್ಲಿ ನೋಟಿಫಿಕೇಶನ್ ಕೂಡ ಹೋಗುತ್ತೆ.
ಓಕೆ, ಹಾಗಾದ್ರೆ ಸರ್, ನಿಮ್ಮ ಒಂದು ಅಪ್ಲಿಕೇಶನ್ ಯಾವೆಲ್ಲ ಫೀಚರ್ಸ್ ಇದೆ? ಅಂದ್ರೆ ನೀವು ಇವಾಗ ಹೇಳಿದ್ರಿ, ಒಂದಿರ್ಬೋದು, ಒಂದು ನೋ ಪಾರ್ಕಿಂಗ್ ಜಾಗದಲ್ಲಿ ನಿಲ್ಸಿರೋದು ಅಥವಾ ಸಡನ್ ಆಗಿ ಸೇಫ್ಟಿ ಪರ್ಪಸ್ಗೆ ಇರ್ಬೋದು.
ಹೌದು.
ಸೊ ಆ ಥರ ಯಾವೆಲ್ಲ ಒಂದು ಫೀಚರ್ಸ್ನ ಕೊಡ್ತಾ ಇದ್ದೀರಾ ನೀವು?
ನಾರ್ಮಲ್ ಆಗಿ ಏನಂದರೆ ಮೇಯ್ನ್ ಪರ್ಪಸ್ ಏನಪ್ಪ ಅಂದರೆ, ನಮ್ಮ ಪ್ರಾಡಕ್ಟಿನ ಉದ್ದೇಶ ಏನಂದರೆ, ಇವತ್ತು ಆಕ್ಸಿಡೆಂಟ್ ಆಗಿದೆ, ಆ ಪರ್ಸನ್ ಅನ್ಕಾನ್ಷಿಯಸ್ ಆಗಿದ್ದಾರೆ ಅಥವಾ ಆ ಪರ್ಸನ್ ಜೀವ ಕಳ್ಕೊಂಡಿದ್ದಾರೆ ಅಂತ ಅಂದ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ನಾರ್ಮಲಾಗಿ ಏನು ಮಾಡ್ತಾರೆ, ಅಲ್ಲಿರ್ತಕ್ಕಂಥ ಪಬ್ಲಿಕ್ ಏನು ಮಾಡ್ತಾರೆ, ಕ್ಯಾಮ್ರಾಸ್ ಎಲ್ಲ ತೊಗೊಂಡು ಫೋನ್ಸ್ ಎಲ್ಲ ತೊಗೊಂಡು ವೀಡಿಯೋ ಮಾಡ್ತಾರೆ.
ಹ್ಮ್
ಇವ್ರ ಕುಟುಂಬಸ್ಥರು ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಆದರೆ ಇದು ಯಾವುದೋ ಒಂದು ಊರು ಗಾಡಿ ಅಂತ ಗೊತ್ತಾಗ್ತಾ ಇದೆ ನಮಗೆ.
ಹ್ಮ್
ಲೈಕ್ ಫಾರ್ ಎಕ್ಸಾಂಪಲ್ ಮೈಸೂರದು ಇದು, ಇಲ್ಲ ಕೋಲಾರದ್ದು ಇದು ಅಂತ ಗೊತ್ತಾಗ್ತಾ ಇದೆ.
ಹ್ಮ್
ಆದರೆ ಈ ಪರ್ಸನ್ ಯಾರು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್
ಇವರ ಕುಟುಂಬಕ್ಕೆ ರೀಚ್ ಆಗೋವರೆಗೂ ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ, ನಿಮ್ಮ ಕಾಂಟ್ಯಾಕ್ಟ್ಸ್ಗೆಲ್ಲ ಶೇರ್ ಮಾಡಿ, ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಅಂತೇಳಿ ಆ ವಿಡಿಯೋನ ಹರಿದಾಡೋದಕ್ಕೆ ಬಿಡ್ತಾರೆ.
ಹ್ಮ್
ಆ ವಿಡಿಯೋ ರೀಚ್ ಆಗೋದು ಯಾವಾಗ? ಸೊ ಆಲ್ಮೋಸ್ಟ್ ಅದು ಕ್ವಶನ್ ಮಾರ್ಕ್ ಆಗಿರುತ್ತೆ.
ಕರೆಕ್ಟ್.
ಇಲ್ಲಿ ಈ QR ಕೋಡಲ್ಲಿ ಡೌನ್ಲೋಡ್ ಮಾಡಿ ಈ QR code activation ಮಾಡೋಕ್ಕೆ ಮುಂಚೆನೇ ನಾವು 3 ಮೆಂಬರ್ಸ್ದು ನಂಬರ್ ಕಲೆಕ್ಟ್ ಮಾಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವರ ರಿಲೇಟಿವ್ಸ್ ಆಗಿರ್ಬೋದು, ಅವರ ಫ್ಯಾಮಿಲಿ ಪರ್ಸನ್ ಆಗಿರ್ಬೋದು, ಯಾರೋ ಒಬ್ರದ್ದು ರಿಲೇಟಿವ್ದು ಕಲೆಕ್ಟ್ ಮಾಡಿರ್ತೀವಿ.
ಓಕೆ.
QR ಕೋಡನ್ನು ಸ್ಕ್ಯಾನ್ ಮಾಡಿ ಅಲ್ಲಿ ಆಕ್ಸಿಡೆಂಟ್ ಬಟನ್ ಅಂತಿರುತ್ತೆ, ಆಕ್ಸಿಡೆಂಟ್ ಅಲರ್ಟ್ ಅಂತಿರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಸಾಕು, ಇಮ್ಮಿಡಿಯೇಟಾಗಿ ಅವ್ರಿಗೆ ಮೆಸೇಜ್ ಅನ್ನೋದು ಹೋಗುತ್ತೆ.
ಹ್ಮ್ ಹ್ಮ್
ಆ 3 ಮೆಂಬರ್ಸ್ಗೆ ಮೆಸೇಜ್ ಹೋಗುತ್ತೆ.
ಓಕೆ, ನೈಸ್. ಹ್ಮ್
ಆ ಮೆಸೇಜ್ 3 ಮೆಂಬರ್ಸ್ಗೆ ಹೋದಾಗ ಅಟ್ಲೀಸ್ಟ್ ಅಲ್ಲಿರ್ತಕ್ಕಂಥವ್ರು ಇನ್ ಕೇಸ್ ಅವ್ರು ದೂರ ಇದ್ರೂ ಆ ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಅವ್ರ ರಿಲೇಟಿವ್ ಯಾರಾದರೂ ಇದ್ದರೆ ಆ ಪರ್ಸನ್ನ ಸೇವ್ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ಬೋದು.
ಓಕೆ. ಹಾಗಾದರೆ ಸರ್, ಇವಾಗ ನನಗೆ ಫಾರ್ ಎಕ್ಸಾಂಪಲ್ ನನಗೆ ಅಪ್ಲಿಕೇಶನ್ನ ತಗೋಬೇಕು, ನಾನು QR ಕೋಡ್ನ ತಗೋಬೇಕು ಅಂತ ಆದರೆ ಸ್ಟೆಪ್ ಬೈ ಸ್ಟೆಪ್ ಪ್ರೋಸೆಸ್ ಏನು ಸರ್? ಯಾವ ರೀತಿ ಬರಬೇಕು ನಿಮ್ಮನ್ನು, ಹೇಗೆ ನಾನು ಆ ಪ್ರಾಡಕ್ಟನ್ನ ಪರ್ಚೇಸ್ ಮಾಡಬೇಕು?
ಮ್ಯಾಮ್, ಆ್ಯಕ್ಚುಲಿ ನಮ್ಮ ಅಪ್ಲಿಕೇಶನಲ್ಲೇ ಆಪ್ಷನ್ ಇದೆ.
ಓಕೆ.
ಸೊ ಡೈರೆಕ್ಟಾಗಿ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು.
ಅಂದರೆ MySafety24x7 ಅನ್ನೋ ಒಂದು ಅಪ್ಲಿಕೇಶನ್.
ಎಸ್ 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 ಮ್ಯಾಮ್, ಅದರಲ್ಲೇ ಸ್ಟೋರ್ ಇದೆ.
ಓಕೆ ಓಕೆ.
ಸೊ ಅದರಲ್ಲೇ ಹೋಗಿ ಅವರು ಸರ್ಚ್ ಮಾಡಿ ಪ್ರಾಡಕ್ಟ್ ಯಾವ್ದು ಬೇಕಿದೆ, Vehicle Safety ಪ್ರಾಡಕ್ಟ್ ಬೇಕಿದೆ ಆ್ಯಂಡ್ ಹಲವಾರು ಪ್ರಾಡಕ್ಟ್ಸ್ ಇದೆ ನಮ್ಮಲ್ಲಿ, ಸೇಫ್ಟಿ ರಿಲೇಟೆಡ್ ಸಬ್ಜೆಕ್ಟ್ ಏನೇನಿದೆ ಅವೆಲ್ಲ ಕಂಪ್ಲೀಟ್ ಆಗಿದೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಸೊ ಡೈರೆಕ್ಟಾಗಿ ಬೈ ಮಾಡ್ಬೋದು.
ಹ್ಞೂ
ಜೊತೆಗೆ ಆ ಬೈ ಮಾಡಿರೋದನ್ನು ನಾವು ಡೈರೆಕ್ಟಾಗಿ ಇಂಟಿಗ್ರೇಟ್ ಯಾರಿಗೆ ಮಾಡ್ಕೊಡ್ತೀವಿ ಅಂದರೆ ಲೈಕ್ ಡಿಸ್ಟ್ರಿಬ್ಯೂಟರ್ಸ್, ಡೀಲರ್ಸ್ ಇರ್ತಾರೆ ನಮ್ಮ ಕಂಪನಿಗೆ.
ಓಕೆ.
ಸೊ ಅವರು ಡಿಸ್ಪ್ಯಾಚ್ ಮಾಡ್ತಾರೆ ಅವ್ರಿಗೆ.
ಹ್ಞೂ ಓಕೆ ಸರ್, ಇವಾಗ ಸುಮಾರು ಜನಕ್ಕೆ ಏನನ್ಸುತ್ತೆ ಅಂತ ಹೇಳಿದ್ರೆ QR ಕೋಡ್ನ ಸ್ಕ್ಯಾನ್ ಮಾಡೋದು ಅಂತ ಹೇಳಿದ್ರೆ ಮೇ ಬಿ ನಂಬರ್ ಡಿಸ್ಪ್ಲೇ ಆಗಿಬಿಟ್ರೆ ಹೇಗಪ್ಪ, ಇದು ಥ್ರೆಟ್ ಆಗ್ಬೋದು, ನಾಳೆ ದಿವಸ ಪ್ರಾಬ್ಲಮ್ ಆಗಬಹುದು ಅನ್ನೋ ಒಂದು ಇರುತ್ತೆ, ಎಲ್ಲರಿಗೂ ತಲೆಯಲ್ಲಂತೂ ಬಂದೇ ಬರುತ್ತೆ.
ಹೌದೌದು ಹೌದು,
ಸೊ ಅದಕ್ಕೆ ಹೇಗೆ ಸೊಲ್ಯೂಷನ್, ಆ ಪ್ರಾಸೆಸ್ ಹೇಗೆ ವರ್ಕ್ ಆಗುತ್ತೆ?
ಥ್ರೆಟ್ ಆಗಬಾರ್ದು, ಯಾರಿಗೂ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ QR code design ಮಾಡಿರೋದು ನಾನು.
ಓಕೆ. ಹ್ಞೂ ಸರ್, ಹಾಗಾದರೆ ನೆಕ್ಸ್ಟು ಇವಾಗ ಒಂದು ಪ್ರಾಡಕ್ಟ್ ಅಂತ ನೀವು ತರಬೇಕು ಅಂತ ಹೇಳಿದಾಗ ನಿಮ್ಮ ಫ್ಯೂಚರ್ ಪ್ಲಾನ್ಸ್ ಏನಿದೆ? ಈಗ ಪ್ರಾಡಕ್ಟ್ ಜೊತೆಗೆ ಇನ್ನು ನಾನು ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಆ ಥರ ಏನಾದರೂ ಯೋಚನೆ ಇದೆಯಾ ನಿಮಗೆ ಪ್ರಾಡಕ್ಟ್ಸ್ ಮೇಲೆ?
ಖಂಡಿತವಾಗ್ಲೂ ಮ್ಯಾಮ್. ಈಗ ಆ್ಯಕ್ಚುಲಿ ಏನಂದರೆ ಸೇಫ್ಟಿ ಅಂತ ಬಂದಾಗ ಸೊ ಹಲವಾರು ಪ್ರಾಡಕ್ಟ್ಸನ್ನು ನಾವು ನಮ್ಮ ಸಂಸ್ಥೆ ಕಡೆಯಿಂದ ಇಂಟ್ರೊಡ್ಯೂಸ್ ಮಾಡಬೇಕಂತ ಇದ್ದೀವಿ.
ಹ್ಞೂ
ಆ್ಯಂಡ್ ಈಗ ನಮಗೆ ಡಿಸ್ಟ್ರಿಬ್ಯೂಟರ್ಸು, ಡೀಲರ್ಸ್ ಅವಶ್ಯಕತೆ ಇದೆ ರೀಚ್ ಮಾಡಲಿಕ್ಕೆ.
ಓಕೆ.
ಯಾಕೆ ಅಂದರೆ ಪಬ್ಲಿಕ್ವರೆಗೂ ರೀಚ್ ಮಾಡಬೇಕಂದ್ರೆ ಹಲವಾರು ಜನ ಸಪೋರ್ಟ್ ಬೇಕೇ ಬೇಕು ನಮಗೆ.
ಹ್ಞೂ ಹ್ಞೂ ಹೌದು.
ಅವ್ರ ಸಪೋರ್ಟ್ ಇಲ್ಲ ಅಂದರೆ ಖಂಡಿತವಾಗ್ಲೂ ನಾವು ರೀಚ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ
ಆ್ಯಂಡ್ ಪಬ್ಲಿಕ್ಕು ಕೂಡ ಅಷ್ಟೇ, ನಾವು ರಿಕ್ವೆಸ್ಟ್ ಮಾಡೋದೇನೆಂದರೆ ಸೊ ನಮ್ಮ ಪ್ರಾಡಕ್ಟ್ ಬಗ್ಗೆ ಒಂಚೂರು ಕಣ್ಣಾಯಿಸಿ, ಸೊ ಯಾವ ಥರ ಈ ಪ್ರಾಡಕ್ಟ್ ಉಪಯೋಗ ಆಗುತ್ತೆ, ಏನು ನನ್ನ ಗಾಡಿಗೆ ಹತ್ತತ್ರ 10 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ ಗಾಡಿ ನಾನು ಇನ್ವೆಸ್ಟ್ ಮಾಡಿ ತೊಗೊಂಡಿರ್ತೇನೆ, ಹೊರಗಡೆನೇ ನಾನು ನಿಲ್ಲಿಸಿರ್ತೀನಿ ವೆಹಿಕಲ್ನ.
ಹ್ಞೂ ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಟೈಮಲ್ಲಿ ನನ್ನ ವೆಹಿಕಲಿಂದ ಇನ್ನೊಬ್ಬರಿಗೆ ಸಮಸ್ಯೆ ಆಗ್ತಾ ಇದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಇದೊಂದು ಒಳ್ಳೆ ಮಾರ್ಗ ಇದೆ.
ಹ್ಮ್
ಆ್ಯಂಡ್ ಯಾರಿಗೂ ಡಿಸ್ಟರ್ಬೆನ್ಸ್ ಆಗೋದಿಲ್ಲ, ಪಬ್ಲಿಕ್ಗಾಗಲಿ ವೆಹಿಕಲ್ ಓನರ್ಗಾಗಲಿ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಆಗೋದಿಲ್ಲ.
ಓಕೆ. ಹ್ಮ್
ಇದೊಂದೇ ಫ್ಯೂಚರ್ ಅಲ್ಲ ಮೇಡಮ್, ಹಲವಾರು ಫೀಚರ್ಸ್ ಇದೆ ಅಪ್ಲಿಕೇಶನಲ್ಲಿ.
ಓಕೆ.
ಈವೆಂದು ಡಾಕ್ಯುಮೆಂಟ್ಸ್ ಕೂಡ ಸ್ಟೋರೇಜ್ ಮಾಡ್ಬೋದು. So vehicle related documents, RC card ಆಗಿರ್ಬೋದು, ಇನ್ಶೂರೆನ್ಸ್ ಕಾಪಿ ಆಗಿರ್ಬೋದು, ಪೊಲ್ಯೂಷನ್ ಟೆಸ್ಟ್ ಪೇಪರ್ ಕಾಪಿ ಆಗಿರ್ಬೋದು ಆ್ಯಂಡ್ ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಎಲ್ಲ ಡಾಕ್ಯುಮೆಂಟ್ಸು ನಮ್ಮ ಅಪ್ಲಿಕೇಶನಲ್ಲಿ ಸ್ಟೋರ್ ಮಾಡ್ಬೋದು, ಸೇವ್ ಮಾಡ್ಕೋಬೋದು.
oh. ಹ್ಮ್ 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 ನೈಸ್. ಓಕೆ. ಹ್ಮ್
ನಮಗೆ ಏನಾದರೂ ಪೊಲೀಸ್ನವರು ಹಿಡಿದಾಗ ಡಾಕ್ಯುಮೆಂಟ್ಸ್ ತೋರಿಸಿ ಅಂತ ಹೇಳಿದಾಗ ಇಮಿಡಿಯೇಟಾಗಿ ನಮ್ಮ ಅಪ್ಲಿಕೇಶನ್ ಮುಖಾಂತರ ತೋರಿಸ್ಬೋದು.
ಹ್ಮ್ ಓಕೆ.
ಜೊತೆಗೆ ಇನ್ನೊಂದೇನೆಂದರೆ ರಿಮೈಂಡರ್ ಆಪ್ಷನ್.
ಹ್ಮ್
ದೇವರು ನಮಗೆಲ್ಲ ಮರಿವು ಈಸಿಯಾಗಿ ಕೊಟ್ಟಿರ್ತಾರೆ, ಮರ್ತೋಗ್ತೀವಿ ನಾವು.
ಹೌದು.
ಅಂದರೆ ಲೈಕ್
ಬ್ಯುಸಿ ಸ್ಕೆಡ್ಯೂಲ್, ಏನು ಮಾಡೋಣ ಸರ್, ಎಲ್ಲ ಮರ್ತೋಗ್ತಾರೆ.
ಈಗ ಏನಾಗಿದೆ ಅಂದರೆ ಲೈಕ್ ನಾವು ಮರ್ತಿರ್ಬೇಕಾದ್ರೇ ಪೊಲೀಸ್ನವ್ರು ಹಿಡಿದಿರ್ತಾರೆ ನಮ್ಮನ್ನು.
ಹೌದು.
ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಇನ್ಶೂರೆನ್ಸ್ ಕಾಪಿ ಆಗಿರ್ಬೋದು. ಇಲ್ಲಿ ಏನಂದರೆ ನಮಗೆ ರಿಮೈಂಡರ್ ಆಪ್ಷನ್ ಕೂಡ ನಾವು ಕೊಟ್ಟಿದ್ದೀವಿ.
ಓಕೆ.
ಅಂದರೆ ಲೈಕ್ 5 ಡೇಸ್ ಮುಂಚೆನೇ ಅವ್ರ ಡೇಟ್ನ ಫಿಕ್ಸ್ ಮಾಡ್ಕೋಬೋದು. ಈ ಡೇಟ್ಗೆ ನಾನು ಇನ್ಶೂರೆನ್ಸ್ನ ರಿನ್ಯೂವಲ್ ಮಾಡಿಸ್ಕೋಬೇಕು ಆ್ಯಂಡ್ ಪೊಲ್ಯೂಷನ್ ಟೆಸ್ಟ್ ಪೇಪರ್ನ ರಿನ್ಯೂವಲ್ ಮಾಡಿಸ್ಕೋಬೇಕು.
ಹ್ಮ್ ಹ್ಮ್
ಯಾಕೆ ಪೊಲ್ಯೂಷನ್ ಟೆಸ್ಟ್ ಪೇಪರ್ನ ರಿನ್ಯೂವಲ್ ಮಾಡಿಸ್ಕೋಬೇಕಂದ್ರೆ ಕಂಪಲ್ಸರಿ ಅದು ಮಾಡಿಸ್ಕೋಬೇಕು.
ಹ್ಮ್
ಅದಿಲ್ಲ ಅಂದರೆ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ ಇನ್ ಕೇಸ್ ಇನ್ನು ಏನಾದರೂ ಹೆಚ್ಚು ಕಡಿಮೆ ಆದರೆ.
ಕರೆಕ್ಟು.
ಹಾಗಾಗಿ ಪ್ರತಿಯೊಂದು ಫ್ಯೂಚರ್ಸ್ ಅನ್ನೋದು ಪಬ್ಲಿಕ್ಗೆ ತುಂಬ ರಿಕ್ವೈರ್ಮೆಂಟ್ ಇದೆ.
ಹ್ಮ್
ಆ್ಯಂಡ್ ಈವೆಂದು SOS button, ನೇರವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕಾಲ್ ಮಾಡ್ತಕ್ಕಂಥದ್ದು ಎಮರ್ಜೆನ್ಸಿ ಸಿಚುವೇಷನಲ್ಲಿ, ಆ್ಯಂಡ್ ಆಂಬುಲೆನ್ಸಿಗೆ ಫೋನ್ ಮಾಡ್ತಕ್ಕಂಥ ಆಪ್ಷನ್ನು, ಮತ್ತು ಫೈರ್ ಸ್ಟೇಷನ್ಗೆ ಫೋನ್ ಮಾಡ್ತಕ್ಕಂಥ ಆಪ್ಷನ್ನು, ಆ್ಯಂಡ್ ಎಸ್ಪೆಷಲಿ ವುಮೆನ್ಸ್ಗೆ, ಸೊ ಹೆಣ್ಮಕ್ಳಿಗೆ ಸೊ ವುಮೆನ್ ಹೆಲ್ಪ್ಲೈನ್ ನಂಬರ್ ಅನ್ನೋದು ಎಷ್ಟೋ ಜನ ಮರ್ತೋಗಿರ್ತಾರೆ, ಗೊತ್ತೇ ಇರಲ್ಲ.
ಹ್ಮ್ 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 ಓಕೆ. ಹೌದು.
ಸೊ ಅಂಥವ್ರಿಗೆ ಈಸಿಯಾಗಿ ಸೊ ನಮ್ಮ ಅಪ್ಲಿಕೇಶನಲ್ಲಿ ಆ ಆಪ್ಷನ್ನ ಕೊಟ್ಟಿದ್ದೀವಿ, ಬಳಕೆ ಮಾಡ್ತಕ್ಕಂಥದ್ದು ಮಾಡ್ಬೋದು. ಜೊತೆಗೆ ವೆಹಿಕಲ್ ರಿಲೇಟೆಡ್ ಫೈನ್ಸ್ ಏನೇ ಇದ್ದರೂ ಕೂಡ ಚೆಕ್ ಮಾಡಿ ಅವರು ಫೈನ್ಸ್ನ ನೇರವಾಗಿ ಪೇ ಮಾಡ್ತಕ್ಕಂಥ ಆಪ್ಷನ್ ಇರ್ಬೋದು.
ಹ್ಮ್
ಸರ್ಕಾರಕ್ಕೆ ನೇರವಾಗಿ ಪೇ ಮಾಡ್ತಕ್ಕಂಥ ಆಪ್ಷನ್ ಕೂಡ ಇದೆ.
ಓಕೆ ಸರ್, ಕಾಸ್ಟಿಂಗ್ ಅಂತ ಬಂದಾಗ ನಿಮಗೆ ಗೊತ್ತು, ಜನ ಅಂತೂ ಸೇಫ್ಟಿ ಅಂತ ಬಂದ್ಬಿಟ್ರೆ ಅವ್ರು ಪೇ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ನೋಡ್ಕೊಳ್ಳೋಣ ಬಿಡಪ್ಪ, ಯಾವಾಗ ಆಗುತ್ತೋ ಆವಾಗ ಮುಂದಕ್ಕೆ ತಗೊಳ್ಳೋಣ ಅನ್ನೋ ಯೋಚನೆ. ಬಟ್ ಯಾವ ಥರ ಕಾಸ್ಟಿಂಗ್ನ ನೀವು ಒಂದು ಪ್ಲ್ಯಾನ್ ಮಾಡಿ, ಹಾಂ ಇದು ವರ್ಕೌಟ್ ಆಗುತ್ತೆ, ಜನಗಳು ತಗೋತಾರೆ ಅನ್ನೋ ಮೇಲೆ ನೀವು ನಿಂತ್ಕೊಂಡ್ರಿ?
ಖಂಡಿತ ಮ್ಯಾಮ್. ಈಗ ಏನಂದರೆ ವರ್ಕೌಟ್ ಆಗಬೇಕು ಅಂತಲೇ ನಾವೇನು ಮಾಡಿದ್ದೀವಿ, ಈಗ 2 ಸ್ಟಿಕ್ಕರ್ ಕೊಡ್ತೀವಿ ನಾವು.
ಹ್ಮ್
2 ಸ್ಟಿಕ್ಕರ್ ಕೊಡ್ತೀವಿ ವೆಹಿಕಲ್ಗೆ. ಸೊ ಒಂದು ಗ್ಲಾಸ್ ಒಳಗಡೆ ಸ್ಟಿಕ್ ಮಾಡ್ತಕ್ಕಂಥದ್ದು, ಇನ್ನೊಂದು ಬಾಡಿಗೆ ಸ್ಟಿಕ್ ಮಾಡ್ತಕ್ಕಂಥದ್ದು. ಯಾಕೆ ಅಂದರೆ ಜನನೇ ನಮಗೆ ಹೇಳ್ಕೊಟ್ಟಿದ್ದಾರೆ, ಅದು ಜನನೇ ನಮಗೆ ಎಷ್ಟೋ ಆಪ್ಷನ್ಸ್ನ ಹೇಳಿದ್ದಾರೆ, ಈ ಫ್ಯೂಚರ್ ಇದ್ದರೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಅವರೇ ಆಪ್ಷನ್ಸ್ ಕೊಟ್ಟಿದ್ದಾರೆ ನಮಗೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ನಾವೇನು ಮಾಡಿದ್ದೀವಿ, 2 ಸ್ಟಿಕ್ಕರ್ ಜೊತೆಗೆ ಒಂದು ಡಿಜಿಟಲ್ ಸ್ಮಾರ್ಟ್ ಕಾರ್ಡ್ ಅನ್ನೋದು ಗಿಫ್ಟಾಗಿ ಕೊಡ್ತೀವಿ ಅವ್ರಿಗೆ.
ಹ್ಮ್ ಓಕೆ.
ಅದನ್ನು ವಿಸಿಟಿಂಗ್ ಕಾರ್ಡ್ ಟೈಪಲ್ಲಿ ಅವ್ರು ಬಳಕೆ ಮಾಡ್ಬೋದು. ಇವೆರಡೂ ಸೇರಿ ಅವ್ರಿಗೆ ಲೈಫ್ ಟೈಮ್ ಅಂದರೆ ವೆಹಿಕಲ್ ಲೈಫ್ ಟೈಮ್ ಏನಿರುತ್ತೋ ಅಲ್ಲಿವರೆಗೂ ಈ ಪ್ರಾಡಕ್ಟನ್ನು ಯೂಸ್ ಮಾಡ್ತಕ್ಕಂಥ ಕೆಲಸ ಮಾಡ್ಬೋದು.
ಹ್ಮ್. ನೀವು ವೆಹಿಕಲ್ ಲೈಫ್ ಟೈಮ್ ಅಂತ ಹೇಳಿದ್ರಿ.
ಹೌದು,
ಅಕಸ್ಮಾತ್ ವೆಹಿಕಲ್ನ ಅವರು ರಿಪ್ಲೇಸ್ ಮಾಡಿಬಿಟ್ರೆ QR code ಮತ್ತೆ ನಾವು ಬೇರೆ ವೆಹಿಕಲ್ಗೆ ಹಾಕೋಬೋದಾ?
ಬೇರೆ ವೆಹಿಕಲ್ ಅಲ್ಲ, ಪರ್ಟಿಕ್ಯುಲರ್ ವೆಹಿಕಲ್ಗೆ ಮಾತ್ರ QR code ಆಗಿರುತ್ತೆ. Because ಇದು ಸ್ಟಿಕ್ ಮಾಡಿರ್ತಾರೆ ವೆಹಿಕಲ್ಗೆ.
okay okay. ಹಾಂ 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 ಹಾಂ.
ಹಾಗಾಗಿ ಅವ್ರು ಬೇರೆ ವೆಹಿಕಲ್ ಬೇರೆಯವ್ರಿಗೆ ಸೇಲ್ ಮಾಡ್ತಾ ಇದ್ದಾರೆ ಅಂದರೆ ಆ ವೆಹಿಕಲ್ ಓನರ್ಗೆ ಇದು ಯೂಸ್ ಆಗುತ್ತೆ.
ಹ್ಮ್. ಓಕೆ, ಮತ್ತೆ ಇವರು ಹೊಸ ವೆಹಿಕಲ್ ತಗೊಂಡ್ರೆ ಹೊಸ ವೆಹಿಕಲ್ಗೆ ಅವ್ರಿಗೆ repurchase ಮಾಡ್ಕೋಬೇಕು.
ಹೊಸ QR code, ಯಾಕಂದರೆ ಆಲ್ರೆಡಿ ಅವ್ರು ಹೊಸ ವೆಹಿಕಲ್ ತೊಗೋತಾ ಇದ್ದಾರಲ್ಲ, ಹೊಸ QR code ತೊಗೋಬೇಕು.
ಹಾಂ. Okay okay.
Yeah ma'am.
ಹಾಗಾದ್ರೆ ಸರ್, ಇವಾಗ ಇದರಿಂದ Business Opportunities ಇರಬಹುದು, ಅಥವಾ ಇದರಿಂದ ಕೆಲವರು ಅನ್ಕೋತಾ ಇರ್ತಾರೆ ಇದನ್ನ ಡೀಲರ್ಶಿಪ್ ಕೊಡಬೇಕಪ್ಪ ಅಂತ ಅನ್ಸ್ತಾ ಇರುತ್ತೆ. Because huge ಪೀಪಲ್ಗೆ ನೀವು ರೀಚ್ ಔಟ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಡೀಲರ್ಶಿಪ್ ಪ್ರಾಸೆಸ್ ಇದ್ರೆ you can connect more people ಅನ್ನೋ ಒಂದು ಮುಖಾಂತರ.
Yes ma'am. So yes ma'am, ನೀವು ಒಳ್ಳೆ ಕ್ವಶನ್ ಕೇಳಿದ್ರಿ, thank you.
So how it is?
ಇದು ವೆರಿ ಇಂಪಾರ್ಟೆಂಟ್. ಯಾಕೆ ಅಂದರೆ ಈಗ ಲೈಕ್ ಜಾಬ್ಸ್ ಇಲ್ಲ ಯಂಗ್ಸ್ಟರ್ಸ್ಗೆ.
Hmm
ಯಂಗ್ಸ್ಟರ್ಸ್ ಏನಂದರೆ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೋತಾರೆ.
hmm
ಬಿಸ್ನೆಸ್ ಮಾಡಬೇಕಂತ ಇವತ್ತು ಅನ್ಕೋತಾರೆ.
hmm
ಸೊ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾರೆ ಆ್ಯಂಡ್ ಒಂದೇ ದಿನದಲ್ಲಿ ನಾನು ಸಕ್ಸಸ್ ಆಗಬೇಕು ಅಂತ ಅನ್ಕೋತಾರೆ.
hmm. ಹೌದು.
ಸೊ ಇಲ್ಲಿ ಏನಪ್ಪ ಅಂದರೆ ವಿಷಯ, ಎಂಟೈರ್ ರೋಡ್ ಮೇಲೆ ಕಾಣಿಸ್ತಕ್ಕಂಥ ಪ್ರತಿಯೊಂದು ವೆಹಿಕಲ್ ನಮ್ಮ ಕಸ್ಟಮರ್ಸ್.
ಓಕೆ.
ಅದೇ ಥರ ಮನೆ ಇರೋರೆಲ್ಲ ನಮ್ಮ ಕಸ್ಟಮರ್ಸ್ ಈಗ. ಸೊ ನಮ್ದೇನಂದರೆ ಕನ್ಸಿಸ್ಟೆನ್ಸಿಯಾಗಿ ಲಾಂಗ್ ಟರ್ಮ್ ಬಿಸ್ನೆಸ್ ಮಾಡ್ತಕ್ಕಂಥ ಒಂದು ಗ್ರೇಟ್ ಆಪರ್ಚುನಿಟಿ ಅಂತ ನಾವು ಹೇಳ್ಬೋದು.
ಹ್ಮ್
ಸಡನ್ನಾಗಿ ಸಕ್ಸಸ್ ಸಿಗೋದಿಲ್ಲ, ಆದರೆ ಸಕ್ಸಸ್ ಹಾದಿಯಲ್ಲಿ ನಮ್ಮ ಪ್ರಾಡಕ್ಟನ್ನು ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಅವರು ಒಂದು ಯಶಸ್ಸನ್ನು ಕಾಣ್ಬೋದು.
ಹ್ಮ್.
ಹಾಗಾಗಿ ನಮಗೆ ಪ್ರಸ್ತುತ ಈಗ dealers, distributors and sub dealers ನಮ್ಮ ಬ್ಯಾಂಗ್ಳೂರ್ಗಂತೂ ಸಿಕ್ಕಾಪಟ್ಟೆ ಜನ ಬೇಕು.
ಓಕೆ. ಹ್ಮ್.
ಅದರಿಂದ ಅವ್ರಿಗೆ ಪ್ರತಿದಿನ ಇನ್ಕಮ್ನ ಗಳಿಸ್ತಕ್ಕಂಥ ಒಂದು ಆಪ್ಷನ್ ಇದೆ. ಪ್ರತಿದಿನ ಅಂದರೆ ಲೈಕ್ ಏನೋ ಒಂದು 10 QR code activate ಮಾಡಿದ್ರೆ ದಿನಕ್ಕೆ 5,000 ರಿಂದ 6,000 ರೂಪಾಯಿವರೆಗೂ ದುಡಿಯುವಂಥ ಅವಕಾಶ ಇದೆ.
ಓಹೋ.
ಅಂದರೆ ಅವರು ಈ ಪ್ರಾಡಕ್ಟ್ ಏನಂದರೆ, ಈ ಪ್ರಾಡಕ್ಟಿನ ಒಂದು ವಿಶೇಷತೆ ಏನಂದರೆ ನೇರವಾಗಿ ಗ್ರಾಹಕರ ಹತ್ರ ಹೋಗಿ ಎಕ್ಸ್ಪ್ಲೈನ್ ಮಾಡಬೇಕು ಈ ಪ್ರಾಡಕ್ಟ್ ಬಗ್ಗೆ.
ಹ್ಮ್ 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 ಹ್ಮ್
ಯಾವುದೋ ಒಂದು ಸಣ್ಣ ಆ್ಯಡ್ ಮುಖಾಂತರ ಅರ್ಥ ಆಗೋದಿಲ್ಲ. ಯಾಕಂದರೆ ಇದು ಸೇಫ್ಟಿ ಪ್ರಾಡಕ್ಟ್ ಅಲ್ಲ ಮ್ಯಾಮ್.
ಹ್ಮ್. ಸೇಫ್ಟಿ ಅಂದ್ರೆ ಮೊದಲೇ ನಮ್ಮ ಜನ.
ಸೇಫ್ಟಿ ಏನೇನು ಸೇಫ್ಟಿ ಸಿಗುತ್ತೆ ಆ್ಯಂಡ್ ಲೈವ್ ಡೆಮೋ ತೋರಿಸ್ತೀವಿ ನಾವು.
ಹ್ಮ್ ಹ್ಮ್.
ಲೈವ್ ಡೆಮೋ ತೋರಿಸಿದ ಆದಮೇಲೆ ಅವರಿಗೆ ಪರ್ಟಿಕ್ಯುಲರಾಗಿ ಅವ್ರ ಗಾಡಿಗೆ ನಾವು ಡೆಮೋ ತೋರಿಸಿ ತದನಂತರ ಅವರು ಪರ್ಚೇಸ್ ಮಾಡ್ತಕ್ಕಂಥ ಕೆಲಸ ಇದೆ.
ಓಕೆ.
ಒತ್ತಾಯಪೂರ್ವಕವಾಗಿ ನಾವು ಆ ಪ್ರಾಡಕ್ಟ್ನ ಸೇಲ್ ಮಾಡ್ತಕ್ಕಂಥ ಆಪ್ಷನ್ ಏನಿಲ್ಲ.
ಹ್ಮ್ ಹ್ಮ್.
ಅವ್ರಿಗೆ ಲೈವ್ ಆಗಿ ಗೊತ್ತಾಗುತ್ತೆ ಈ ಪ್ರಾಡಕ್ಟ್ನ ಬಳಕೆ ಮಾಡಿದ್ರೆ ನನಗೆ ಎಷ್ಟು ಉಪಯೋಗ ಆಗುತ್ತೆ, ಹೇಗೆ ಉಪಯೋಗ ಆಗುತ್ತೆ ಅನ್ನೋದು.
ಓಕೆ.
ಈಗೇನಂದರೆ ಎಷ್ಟೋ ಜನ ಪೆಟ್ಸ್ನ ಕ್ಯಾರಿ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಮಾಲ್ಸಲ್ಲಿ ಪೆಟ್ಸ್ ಅಲೋ ಇಲ್ಲ, ಪಾರ್ಕ್ಗಳು ಒಳಗಡೆ ಅಲೋ ಇಲ್ಲ.
ಹ್ಮ್
ಆದರೆ ಪೆಟ್ಸ್ನ ಕಾರಲ್ಲೇ ಬಿಟ್ಬಿಟ್ಟು ಲೈಟಾಗಿ ಗ್ಲಾಸ್ ಓಪನ್ ಮಾಡಿ ಸೊ ಅವ್ರ ಪಾಡಿಗೆ ಅವರು ಹೋಗಿರ್ತಾರೆ.
ಹ್ಮ್.
ಬಟ್ ಆ ಸಂದರ್ಭದಲ್ಲಿ ಪಬ್ಲಿಕ್ ಬಂದು ಆ ವೆಹಿಕಲ್ ಓನರ್ನ ಕರ್ಸೋಣ ಅಂದ್ರೂ ಕಷ್ಟ ಆಗುತ್ತೆ.
ಹೌದು, correct.
So and fire threat, ಈಗ ನಿಮಗೆ ಆಲ್ರೆಡಿ 2019ರಲ್ಲಿ ಏರ್ ಶೋ ನಡಿಬೇಕಾದ್ರೆ ಹತ್ತತ್ರ 300 ಕಾರ್ ಬರ್ನ್ ಆಯಿತು.
ಹ್ಮ್.
ಅದು ನಮಗೆ ಮರೆಯೋಕ್ಕೆ ಆಗೋದಿಲ್ಲ ಆ ಘಟನೆ.
ಹೌದು.
ಯಾಕಂದರೆ ಏರ್ ಶೋ ಅಂದ ತಕ್ಷಣ ಆ ಘಟನೆ ನೆನಪಾಗುತ್ತೆ ನಮಗೆ. ಸೊ ಅಂಥ ಸಂದರ್ಭದಲ್ಲಿ ಈ ಥರ ವೆಹಿಕಲ್ ಓನರ್ನ ಕಾಂಟ್ಯಾಕ್ಟ್ ಮಾಡೋ ಒಂದು ಆಪ್ಷನ್ ಇದ್ದರೆ, ಆ್ಯಂಡ್ ವೆಹಿಕಲ್ ಓನರ್ಗೆ ಏನಾದರೂ ಸಮಸ್ಯೆ ಆದರೆ ಅವ್ರ ಕುಟುಂಬಕ್ಕೆ ಕಾಂಟ್ಯಾಕ್ಟ್ ಮಾಡೋ ಆಪ್ಷನ್ನು, ಇವೆಲ್ಲ ಇದ್ದರೆ ತುಂಬ ಹೆಲ್ಪ್ ಆಗುತ್ತೆ.
ಹ್ಮ್
ಆ್ಯಂಡ್ ಇದು ಕನ್ನಡಿಗರು ತಯಾರು ಮಾಡಿರ್ತಕ್ಕಂಥ ಸಂಸ್ಥೆ. ಸೊ ಕನ್ನಡಿಗರು ಎಷ್ಟು ಯಾರ್ಯಾರನ್ನೋ ಬೆಳೆಸಿದ್ದಾರೆ, ನಮ್ಮನ್ನು ಬೆಳೆಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
<laughs> ಖಂಡಿತ ಸರ್.
ಕನ್ಸಿಸ್ಟೆನ್ಸಿಯಾಗಿ ಅವ್ರ ಜೊತೆ ಕೆಲಸ ಮಾಡ್ತೀವಿ.
ಹಾಂ,
ಕನ್ನಡಿಗರು ನಮ್ಮನ್ನು ಒಪ್ಕೊಳ್ತಾರೆ. ಅವ್ರು ಗೆಲ್ಸಿದ್ರೆ ಆಟೋಮೆಟಿಕ್ಕಾಗಿ ನಾವು ಗೆದ್ದೇ ಗೆಲ್ತೀವಿ ಮ್ಯಾಮ್.
ಖಂಡಿತ ಸರ್. ಸರ್, ನಿಮ್ಮ ಪ್ರಾಡಕ್ಟ್ ನಾವು ಒಂದ್ಸತಿ ತೋರಿಸ್ತೀರಾ ಹೇಗಿದೆ ಅಂತ ಹೇಳಿ?
ಖಂಡಿತ ಖಂಡಿತ ಮ್ಯಾಮ್.
ಹಾಂ,
ಈ ರೀತಿ ಬರುತ್ತೆ ಮ್ಯಾಮ್.
ಓಕೆ, ಒಂದು ಸ್ಮಾರ್ಟ್ ಕಾರ್ಡ್ ಅಂದರೆ ಒಂದು ಕಾರ್ಡ್, QR code.
ಎಸ್, ಈ ರೀತಿ ಬರುತ್ತೆ. ಈ ರೀತಿ ಎರಡು ಸ್ಟಿಕ್ಕರ್ ಬರುತ್ತೆ.
ಓಕೆ. ಹ್ಞೂ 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 ಒಂದು ಫ್ರಂಟ್, ಇನ್ನೊಂದು ಬ್ಯಾಕ್.
Back side.
Okay okay, ಇಷ್ಟೇ.
ಯಾಕಂದರೆ ಕೆಲವರು ಫ್ರಂಟಲ್ಲಿ ಏನಾದರೂ ಡ್ಯಾಮೇಜ್ ಆಗೋಯ್ತು, QR ಕೋಡೇ ಕಾಣಲ್ಲ, ನೆಕ್ಸ್ಟ್ ಏನು ಆಪ್ಷನ್ನು ಅಂತ ಕೇಳ್ತಾರೆ.
ಹ್ಞೂ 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 ಹ್ಞೂ
ಯಾಕಂದರೆ ಸೇಫ್ಟಿ ಅಂದಾಗ ಎಲ್ಲರೂ ಪ್ರಶ್ನೆಗಳು ಕೇಳ್ತಾರೆ.
ಹೌದು.
ಆ ಪ್ರಶ್ನೆಗಳಿಗೆ ನಾವು R&D ಮಾಡಿದ್ದೀವಿ, ಪ್ರಾಡಕ್ಟ್ನ ಡೆವಲಪ್ ಮಾಡಿದ್ದೀವಿ. ಇನ್ನೂ ಡೆವಲಪ್ ಮಾಡೋದಕ್ಕೆ ಸಾಕಷ್ಟು ಆಪ್ಷನ್ಸ್ ಎಲ್ಲ ನಾವು ಇನ್ಬಿಲ್ಟ್ ಮಾಡ್ತಾ ಇದೀವಿ ನಾವು.
ಹ್ಞೂ ಓಕೆ, ಚೆನ್ನಾಗಿದೆ.
ಸೊ ಚೆನ್ನಾಗಿದೆ ಮ್ಯಾಮ್ ಪ್ರಾಡಕ್ಟ್. ನೋಡಲಿಕ್ಕೆ ಔಟ್ಲುಕ್ಕು ಚೆನ್ನಾಗಿದೆ, ಗೊತ್ತಾಗುತ್ತೆ. ಇಲ್ಲಿ scan QR code, contact owner ಅಂತ ಬರುತ್ತೆ.
ಹ್ಞೂ
ಆ್ಯಂಡ್ MySafety ಅನ್ನೋದು, ನನ್ನ ಸುರಕ್ಷತೆ ಅನ್ನೋದು ನಮ್ಮ ಕೈಲಿದೆ ಅನ್ನೋ ಲೋಗೋನೇ ರೆಡಿ ಮಾಡಿದ್ದೀವಿ.
ಹೌದು. ಹ್ಞೂ ಹ್ಞೂ
ಸೊ ತುಂಬ ಚೆನ್ನಾಗಿದೆ. ಸೊ ನೋಡ್ಬೋದು ಮ್ಯಾಮ್, ಕಸ್ಟಮರ್ಸ್ ಇದಕ್ಕೆ ಸಪೋರ್ಟ್ ಮಾಡಬೇಕು, ಸೇಫ್ಟಿ ಪ್ರಾಡಕ್ಟ್ ಹಾಗಾಗಿ.
ಓಕೆ, <laughs> ಖಂಡಿತ ಸರ್, ಮಾಡ್ತಾರೆ. ನಮ್ಮ ಸೇಫ್ಟಿನ ನಾವು ಮಾಡ್ಕೊಳ್ದೇ ಇದ್ರೆ ಇನ್ಯಾರು ಮಾಡ್ತಾರೆ ಸರ್, ಅಲ್ವಾ?
ಯಾ ಮ್ಯಾಮ್, ಹೌದು ಹೌದು ಮ್ಯಾಮ್.
ಕಾಸ್ಟಿಂಗ್ ಅಂತ ಬಂದಾಗ ಹೇಗೆ ಸರ್?
ಮ್ಯಾಮ್, ಕಾಸ್ಟಿಂಗ್ ಅಂತ ಬಂದಾಗ, ಸೊ ನಾವು ಲೈಕ್ ನಾವೇನು ಮಾಡಿದ್ದೀವಿ ಅಂದರೆ, ಲೈಕ್ ಡೀಲರ್ಸ್, ಡಿಸ್ಟ್ರಿಬ್ಯೂಟರ್ಸ್ ಅವ್ರಿಗೆ ಹೆಚ್ಚಿನ ಲಾಭ ಕೊಟ್ಟು ಅವ್ರು, ಯಾಕಂದರೆ ಅವ್ರು ಲಾಭ ಕೊಟ್ಟರೆ ಕೆಲಸ ಮಾಡ್ತಾರೆ, ಯಾರು ಫ್ರೀಯಾಗಿ ಕೆಲಸ ಮಾಡೋದಿಲ್ಲ.
ಹ್ಞೂ ಓಕೆ. ಹ್ಞೂ
ಹಾಗಾಗಿ ನಾವು 999 ಚಾರ್ಜ್ ಮಾಡ್ತಾ ಇದ್ವಿ.
ಓಕೆ,
ಯಾವುದೇ ರೀತಿ ರೀಚಾರ್ಜ್ ಆಗಲಿ, ರಿನ್ಯೂವಲ್ ಆಗಲಿ, ಸಬ್ಸ್ಕ್ರಿಪ್ಷನ್ ಆಗಲಿ ಯಾವುದೇ ರೀತಿ ಇರೋದಿಲ್ಲ. ಇದು life time, one time investment ಇರುತ್ತೆ, ಲೈಫ್ ಟೈಮ್ ಬೆನಿಫಿಟ್ ಇರುತ್ತೆ.
ಲೈಫ್ ಟೈಮ್ ಬೆನಿಫಿಟ್ಗೆ ಜಸ್ಟ್ 999 ರುಪೀಸ್ಗೆ ಕೊಡ್ತಾ ಇದ್ದೀರಾ.
ಹೌದು ಮೇಡಮ್, ಹೌದು.
It's a very very affordable price sir.
ಇವತ್ತು ಯಾಕೆ 999 ಅಂದರೆ, 999 ಇವಾಗ ನಾರ್ಮಲ್ ಆಗಿ ಒಂದು ಕಾರ್ ಕವರ್ ಹಾಕ್ಸ್ಬೇಕು, ಕಾರ್ಗೆ ಒಂದು ಕವರೇ 1000 ರುಪೀಸ್ ಆಗುತ್ತೆ ಕವರ್.
ಹ್ಞೂ ಹೌದು,
ಕವರ್ ಆ್ಯಂಡ್ ಸೀಟ್ ಕವರ್ಗೆ ಒಂದು 15,000, 20,000 ಖರ್ಚು ಮಾಡ್ತಾರೆ. ಒಂದು ಸತಿ ವಾಟರ್ ವಾಶ್ ಮಾಡಿಸಿದ್ರೆ 600 ರೂಪಾಯಿ, 700 ರೂಪಾಯಿ ಖರ್ಚಾಗುತ್ತೆ.
ಕರೆಕ್ಟು ಕರೆಕ್ಟ್.
ಹಾಗಾಗಿ one time investment, life time benefit ಇರುತ್ತೆ.
ಹ್ಞೂ
ಸೊ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ ಮ್ಯಾಮ್. ಸೊ ಖಂಡಿತ ಇದು ಯಾವುದೇ ರೀತಿ ಪ್ರೈಸ್ ಹೈಕ್ ಆಗೋದಾಗಲಿ, ತಿರ್ಗಾ ರೀಚಾರ್ಜ್ ಮಾಡಬೇಕನ್ನೋ ಆಪ್ಷನ್ಸ್ ಆಗಲಿ, ಇನ್ ಕೇಸ್ ಆ ಥರ ಸಂದರ್ಭ ಬಂದಾಗ ಅದಕ್ಕೆ ತಕ್ಕಂತೆ ಫೀಚರ್ಸ್ ಇರುತ್ತೆ.
ಓಕೆ Okay okay Okay.
yeah ma'am.
ಈಗ ಡಿಸ್ಟ್ರಿಬ್ಯೂಟರ್ಸ್ ನೀವು ಹೇಳಿದ್ರಲ್ಲ ಸರ್, ಅವರಿಗೆ ಟ್ರೈನಿಂಗ್ ಎಲ್ಲ ಎಲ್ಲ ಆಗುತ್ತೆ, ನಾವೇ ಟ್ರೈನಿಂಗ್ ಕೊಡ್ತೀರಿ?
ಖಂಡಿತ ಮ್ಯಾಮ್, ನಾನೇ ಟ್ರೈನಿಂಗ್ ಕೊಡ್ತೇನೆ.
ಓಕೆ
ನೇರವಾಗಿ ಅವ್ರು ಭೇಟಿ ಮಾಡ್ಬೋದು ನಮ್ಮ ಆಫೀಸ್ಗೆ.
ಓಕೆ.
ಟ್ರೈನಿಂಗ್ಸ್ ಇರುತ್ತೆ.
ಹ್ಞೂ
ಆ್ಯಂಡ್ ಯಾಕಂದರೆ ಈ ಪ್ರಾಡಕ್ಟ್ ಬಗ್ಗೆ ಕಂಪ್ಲೀಟ್ ನಾಲೆಜ್ ಕೊಟ್ಟರೆ ಮಾತ್ರ ಅವ್ರು ಇನ್ನೊಬ್ರಿಗೆ ಕಂಪ್ಲೀಟ್ ನಾಲೆಜ್ ಕೊಡಲಿಕ್ಕೆ ಸಾಧ್ಯ.
ಕರೆಕ್ಟ್, ಹೌದು, ಟ್ರೂ ಟ್ರೂ ಟ್ರೂ.
ಇಲ್ಲ ಅಂದರೆ ಇಲ್ಲ. Half knowledge is very dangerous ಅಂತ ಹೇಳಿದಾರಲ್ಲ ಮೇಡಮ್. ಹಾಗೆ ಕಂಪ್ಲೀಟ್ ನಾಲೆಜ್ ಅನ್ನೋದು ನಾವು ಕೊಡ್ತೀವಿ. ಅದ್ರ ಮೂಲಕ ಅವರು ಸೊ ಈ QR ಕೋಡನ್ನು ಈ QR code ಬಿಸ್ನೆಸ್ನ ಮಾಡಿ ಅವರವರ ಜಿಲ್ಲೆಗಳಲ್ಲಿ, ಅವರವರ ತಾಲೂಕುಗಳಲ್ಲಿ, ಆ್ಯಂಡ್ ಬ್ಯಾಂಗ್ಳೂರಲ್ಲಂತೂ ಹ್ಯೂಜ್ ಸಬ್ ಡೀಲರ್ಸ್ ಬೇಕಾಗಿದ್ದಾರೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಕಾಂಟ್ಯಾಕ್ಟ್ ಮಾಡ್ಬೋದು ಅವರೆಲ್ಲ ನಮ್ಮನ್ನು.
ಓಕೆ, ಸೊ ನಿಮ್ಮ ಪ್ರಾಡಕ್ಟು ಇಷ್ಟು ಕಮ್ಮಿ ಪ್ರೈಸ್ಗೆ ಕೊಡ್ತಿರೋದ್ರಿಂದ ಸರ್, ಅದು ನಮ್ಮ ಕರ್ನಾಟಕದವರು, ಕನ್ನಡದವರು ಕೋಟ್ಯಾಂತರ ಜನಕ್ಕೆ ಹೆಲ್ಪ್ ಆಗುವಂತಹ ಒಂದು ಪ್ರಾಡಕ್ಟ್ ಮಾಡಿದ್ದಾರೆ ಅಂದರೆ ಖಂಡಿತ ನಮ್ಮ ಜನರು ಸಪೋರ್ಟ್ ಮಾಡೇ ಮಾಡ್ತಾರೆ.
ಹೌದು ಮ್ಯಾಮ್,
because first ಏನೇ ಆಗಿರಲಿ ಸೇಫ್ಟಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಇವತ್ತು ನಾವು ಲಕ್ಷಾಂತರ ರೂಪಾಯಿ ಕೊಟ್ಟು ಗಾಡಿಗಳನ್ನ ಪರ್ಚೇಸ್ ಮಾಡ್ತೀವಿ, ಆದರೆ ಜಸ್ಟ್ 999 ರುಪೀಸ್ಗೆ ಒಂದು ಪ್ರಾಡಕ್ಟ್ನ ತಗೊಂಡು ನಮ್ಮ ಸೇಫ್ಟಿ ನಾವು ಮಾಡ್ಕೋಬಹುದು ಅಂದರೆ ಖಂಡಿತ ಅದೊಂದು ಯೂಸಬಲೇ ಆಗುತ್ತೆ sir.
ಹೌದು ಹೌದು.
Thank you so much.
Thank you ma'am. And ಈ Guarantee News ಚಾನಲ್ಗೆ ಬಂದಿದ್ದು ತುಂಬ ಖುಷಿ ಆಯ್ತು ನಮಗೆ. Thank you so much ma'am.
Thank you sir, thank you so much. ನೋಡಿದ್ರಲ್ಲ, ಜಸ್ಟ್ 999 ರುಪೀಸ್ಗೆ ನಮ್ಮ ಕರ್ನಾಟಕದವರು ಒಂದು ಪ್ರಾಡಕ್ಟ್ನ ಕಂಡುಹಿಡಿದು ಅದಕ್ಕೆ ಒಂದು ಸೊಲ್ಯೂಷನ್ನ ಕೊಟ್ಟು ಒಂದು ಸೇಫ್ಟಿ ಅಂತ ಬಂದಾಗ ಯಾವೆಲ್ಲ ರೀತಿ ಅದು ಯೂಸೇಜ್ಗೆ ಬರುತ್ತೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಹಾಗಾದರೆ ನಿಮಗೆ ಹೆಚ್ಚಿನ ಮಾಹಿತಿ ತಿಳ್ಕೋಬೇಕು ಅಂತ ಹೇಳಿದರೆ ನಂಬರ್ಗೆ ಕಾಲ್ ಮಾಡಿ, ಆ್ಯಂಡ್ ಡೀಲರ್ಶಿಪ್ನ ತಗೋಬೇಕು ಅಂದರೂ ಕೂಡ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿ ನೀವು ವಿಚಾರಿಸ್ಕೋಬಹುದು. ನೀವು ನೋಡ್ತಿದ್ದೀರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.